ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ ಹಾಡು ಹಗಲೇ ನಿರ್ಭಯವಾಗಿ ಅಕ್ರಮ ಮರಳು ಸಾಗಾಣಿಕೆ. ತಾಲೂಕಿನ ನಾಗಲಮಡಿಕೆ ಹೋಬಳಿ ಬಿಕೆಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ವಡ್ರೆವು ಉತ್ತರ ಪಿನಾಕಿನಿ ನದಿಯಿಂದ ಟ್ರ್ಯಾಕ್ಟರ್ ಮೂಲಕ ಅಕ್ರಮ ಮರಳು ಸಾಗಾಣಿಕೆ ಹಾಡು ಹಗಲೇ ಸೇರಿದಂತೆ ರಾತ್ರಿ ವೇಳೆ ಬೇಕಾದ ಕಡೆಗೆ ಸಾಗಿಸಿ ಒಂದು ಟ್ರ್ಯಾಕ್ಟರ್ಗೆ ಸುಮಾರು 6 ರಿಂದ 8 ಸಾವಿರ ರುಗಳಿಗೆ ಮಾರಾಟ ಮಾಡಿಕೊಂಡು ಟ್ರ್ಯಾಕ್ಟರ್ ಮಾಲೀಕರು ನಾಯಿ ಗೋಡೆಗಳಂತೆ ಬೆಳೆದು ನದಿ ಮರಳು ಲೂಟಿ ಮಾಡುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೂ ಸಂಬಂಧವೇ ಇಲ್ಲದವರಂತೆ ನೋಡಿ ನೋಡದಂತೆ ಗಾಢ ನಿದ್ರೆಗೆ ಜಾರಿ ಜಾಣ ಕುರುಡ ಪ್ರದರ್ಶನ ಮಾಡುತ್ತಿರುವುದು ನೋಡಿದವರಿಗೆ ಅಕ್ರಮ ಮರಳು ದಂಧೆಗೆ ಅಭಯ ಯಾರದು, ಹಸ್ತ ಯಾರದು ಅಯೋಮಯವಾಗಿ ನೂರೆಂಟು ಅನುಮಾನಗಳಿಗೆ ಎಡಮಾಡಿಕೊಟ್ಟಂತಾಗಿದೆ. ಯಾರಾದರೂ ಸಂಬಂಧಪಟ್ಟ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಾದರೂ ಇತ್ತ ಗಮನ ಹರಿಸಿ ಅಕ್ರಮ ಮರಳು ದಂಧೆ ಸಾಗಾಣಿಕೆಗೆ ಸರಿಯಾದ ಮೂಗಿನ ದಾರ ಏರಿಸಿ ಇಲಾಖೆಗೆ ಇರುವ ಗೌರವ ಉಳಿಸಿಕೊಂಡು ಅಕ್ರಮ ಮರಳು ಸಾಗಾಣಿಕೆ ಅನುಮತಿ ಕೊಟ್ಟವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.